ಸೀರೆ ಎಲ್ಲ ತೊಗೊಂಡಾದ್ಮೇಲೆ ಡ್ರೆಸ್ ಸ್ಟೋರಿಗೆ ಬಂದಿದ್ವಿ. ಒಂದಷ್ಟು ಐಟಮ್ಸ್ ಬೇಕಿತ್ತು, ಅದಕ್ಕೆ ತಗೊಂಡಿದ್ದೀನಿ. ಟೈಮ್ ಆಗ್ಬಿಡುತ್ತೆ ಅಂತ ಯಾವುದೇ ವೀಡಿಯೋ ಎಲ್ಲ ಮಾಡ್ಕೊಂಡಿಲ್ಲ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಹ್ಞೂ ಕಾಕ ಮಾಡ್ತಿದ್ದೀನಲ್ಲ, ಕಂಟಿನ್ಯೂ ಮಾಡ್ತಿದ್ದೀನಿ. ಕರ್ಕೊಂಬ ಬಿರ್ಬಿರ್ನೆ. ಸೊ ಮತ್ತೆ ಇವಾಗ ಮೈಸೂರಿಗೆ ಹೊರಟ್ವಿ. ಇವತ್ತು ನಮ್ಮ ಅಮ್ಮನ ಕರ್ಕೊಂಡೋಯ್ತಾವಿ. ಅವತ್ತು ನಮ್ಮಮ್ಮ ಬಂದಿತ್ತು, ಅಂದರೆ ಪಾಪು ನೋಡ್ಕೊಂಡು ಕೂತಿತ್ತು. ನಮ್ಮಮ್ಮ ಏನು ತಗೊಟ್ಟೋದು ನೋಡೋಣ. ಮಗಳಿಗೆ ಅಮೇರಿಕದಿಂದ ಬಂದಾನಿ, ಏನೇನು ತಗೊಟ್ಟರು ಅಂತ ಅಂದ್ಬಿಟ್ಟು ತೆಗೆಸ್ಕೊಬರ್ತೀವಿ ಎಲ್ಲ. ಏನು ತಗೊಟ್ಟಿವ ನನಗೆ?
ಸೀರೆ ತಗೊಳ್ತೀನಿ ಬಾ.
ಸೀರೆ ತಗೊಟ್ಟಿಯಾ? ಅಲ್ಲ ಅಲ್ಲ ಅಲ್ಲ, ಯಾವ್ದು?
ಇಪ್ಪತ್ತು ಸಾವಿರ ರೂಪಾಯಿಂದ.
ಇಪ್ಪತ್ತು ಸಾವಿರ ರೂಪಾಯಿ ಸೀರೆ ತಗೊಟ್ಟಿಯಾ?
ಮೈಸೂರು ಮೈಸೂರು ಸಿಲ್ಕ್ ಕೇಳಿರೋದು ನೀನು ಬಾ.
ಮೈಸೂರು ಸಿಲ್ಕ್ ಸೀರೆ ತಕೊಡು ಅಂತ ಕೇಳಿದೀನಿ, ತಕೊಡ್ತೀವಿ ಬಾ ಅಂತ ಕರ್ಕೊಯ್ತವ್ರೆ. ಹೊರಟ್ವಿ ಬಾ ನಿಕ್ಕು ಬೇಗ. ನಮ್ ನಿಕ್ಕು ಹೊರಡ್ಸೋಷ್ಟರಲ್ಲೇ ಒಂದು ಗಂಟೆ ಆಯ್ತು ನನಗೆ. ಹೊರಟ್ವಿ. ಇವ್ರು ನಮ್ಮ ಪುಟ್ಟಜ್ಜಿ ಫುಲ್ಲು ಫೋಟೋಗೆ ಪೋಸ್ ಕೊಟ್ಟಂಗೆ ಕೊಡ್ತಾವ್ರೆ. ನನ್ನ ಮಗನ ಹಿರಿಯವನ ಮೀಮ, ನೀನು ಹಿರಿ ಮಗನ ಮೀಪಾಟಿ ಅವ್ರೆ ಅಂತವ್ರೆ. ನಾನು ಹಿರಿ ಮಗನಲ್ಲ, ಕಿರಿ ಮಗನೇ.
ಹಿರಿಮಗ.
ನಾನು ಇವನ್ ಬಾಣ್ತಿಲ್ ಬಂದಿದ್ದಲ್ವೇ?
ನಾಲ್ಕು ವರ್ಷ
ಇವ್ ನಾಲ್ಕೂವರೆ ವರ್ಷ ಈಗ.
ನಾಲ್ಕೂವರೆ ಮಿತ್ತು ನೋಡಿ ಮಿತ್ತು.
ಹಾ, ಈಗ ಏನ್ ಸಂಕ್ರಾಂತಿ ಹಬ್ಬ ಬಂದ್ರೆ ಐದು ವರ್ಷ ನೋಡಿ. ಕೊಟ್ವಿ. ಹತ್ರ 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 ನಮ್ಮಪ್ಪ ಹೊರಡ್ತಾವೆ ಕೆಲ್ಸಕ್ಕೆ. ಬರ್ಮಪ್ಪ.
ಹ್ಮ್ ನಿಧಾನ.
ಹಾ
Bye English, bye bye Kannada,
ನಿಕ್ಕೋನೆ. Bye bye Kannada, bye bye English ಅಂತ ಇವರು.
bye bye English ಅಂದ್ರೆ ಬಾಯ್ ಬಾಯ್ ಕನ್ನಡ ಅಂತ.
K S I C ಸೀರೆ ತಗೊಂಬರಕ್ ಹೋಗ್ತಿದೀನಿ. ಇದೇ ಫಸ್ಟ್ ಟೈಮು. ಅಲ್ಲೆಲ್ಲ ವೀಡಿಯೋ ಎಲ್ಲ ಏನು ಮಾಡಂಗಿಲ್ಲ ಅಂತೆ. ನಮ್ಮ ಅಕ್ಕ ತಂಗಿಯವರೆಲ್ಲ ಹೋದಾಗ ಅವರೇ ತಗೊಂಬಂದು ಕೊಡ್ತಿದ್ರು ಎಲ್ಲ ಸೀರೆಗಳು. ಇದೇ ಫಸ್ಟ್ ಟೈಮ್ ನಾನು ಹೋಗಿ ನಾನೇ ತಗೊಂಬರೋಣ ಅಂದ್ಬಿಟ್ಟು ಹೋಯ್ತಾವೆ. ನೋಡ್ಬೇಕು, ಮೋಸ್ಟ್ಲಿ ವೀಡಿಯೋ ಎಲ್ಲ ಮಾಡಕ್ ಬಿಟ್ಟಿಲ್ಲ ಅಂದ್ರೆ ಮೊಬೈಲ್ ಒಳಗಡೆ ಬಿಡಲ್ರು ಅಂತ ಅಂತಾರೆ, ಮಾಡ್ಕೊಳಲ್ಲ. ಆಮೇಲೆ ಯಾವ ತಗೊಂಬಂದೆ ಅಂತ ತೋರಿಸ್ತೀನಿ. ಸೊ ಅಲ್ಲೇ ಒಲೆಯಕ್ಕೆ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿ ಬರೋಣ ಅಂತ. ಇನ್ನೇನು ಹೋಗ್ಬೇಕು ವಾಪಸ್, ಇನ್ನೊಂದು ಮೂರ್ ನಾಲ್ಕು ದಿನ ಅಷ್ಟೇ ಇರೋದು. ಮತ್ತೆ ಎಷ್ಟೊಂದು ಜನ ಎಲ್ಲ ಕಮೆಂಟ್ ಹಾಕ್ತಿದ್ರಿ, ನಮ್ಮ ದಾವಣಗೆರೆಗೆ ಹೋದಾಗ ಹೋಮ್ ಟೂರ್ ಮಾಡ್ಬೇಕಿತ್ತು, ಅಲ್ಲೂ ವೀಡಿಯೋ ಮಾಡಾಕ್ಬೇಕಿತ್ತು ಅಂದ್ಬಿಟ್ಟು. ನನಗೆ ಒಬ್ಳಿಗೆ ಅಲ್ಲಿ ವೀಡಿಯೋ ಎಲ್ಲ ಮಾಡಕ್ಕೆ ಹಿಡ್ಕೊಂಬಿಟ್ಟು ಮೊಬೈಲ್ನ ಹೋಮ್ ಟೂರ್ ಮಾಡೋಕ್ಕೆಲ್ಲ ಕಷ್ಟ ಆಯ್ತಿತ್ತು. ನಮ್ಮ ಮೈದ್ನ ಅವರು ಕೆಲ್ಸಕ್ಕೆ ಹೋಗ್ಬಿಡೋರು. ಸೊ ಅದಕ್ಕೆ ಏನು ಮಾಡಿಲ್ಲ. ನೆಕ್ಸ್ಟ್ ಬರ್ತೀವಲ್ಲ ಅವಾಗ ಕುಮಾರು ನಾವು ಎಲ್ಲ ಬರ್ತೀವಿ. ಸೊ ಅವಾಗ ಎಲ್ಲ ಹೋಮ್ ಟೂರು ಎಲ್ಲನೂ ಮಾಡ್ತೀನಿ ವೀಡಿಯೋನ. ಕ್ಯಾಮ್ರಾಮನ್ ಇರ್ತಾರಲ್ಲ ಕುಮಾರ್, ಅದಕ್ಕೆ ಇವಾಗ ಮಾಡೋಕ್ಕಾಗಿಲ್ಲ. ಎಲ್ಲ ವೀಡಿಯೋಗಳನ್ನೂ ಮಾಡ್ತೀನಿ. ಒಂದು ಸ್ವಲ್ಪ ರಿಪ್ಲೈ ಮಾಡೋಕ್ಕೆಲ್ಲ ಲೇಟ್ ಆಗ್ತಿದೆ, ನನಗೆ ಟೈಮ್ ಸಾಕಾಯ್ತಿಲ್ಲ ರಿಪ್ಲೈ ಎಲ್ಲ ಮಾಡೋಕ್ಕೆ. ಸೊ ಎಲ್ಲ ಕಮೆಂಟ್ಗೂ ರಿಪ್ಲೈ ಮಾಡ್ತೀನಿ ಆಯಿತಾ, ಯಾರು ಬೇಜಾರು ಮಾಡ್ಕೊಬೇಡಿ. ನಿಕ್ಕು ಅವರು ಪಾಚಿ ಮಾಡ್ಕೊಂಡವ್ರೆ. ನಿಕ್ಕೋ
ಇಲ್ಲ, ಪಾಚಿ ಮಾಡಿಲ್ಲ.
ಕಳ್ಳ ಪಾಚಿ ಮಾಡ್ಕೊಂಡಂಗೆ ಆ್ಯಕ್ಟ್ ಮಾಡ್ತಾವನ ಅಷ್ಟೇ ಅಲ್ಲಪ್ಪಾಜಿ.
ಅದೇ ಬಾಯ್ ಮಾಡ್ತಾವಳೆ ಹಿಂದಗಡೆ.
ಹ್ಮ್ ಒಳಗಡೆ ಬಿಡಲ್ರ ಅನ್ಸುತ್ತೆ ಮೊಬೈಲು. ಬಂದ್ವಿ ಇಲ್ಲಿ K S I C Mysore silk saree store ಹತ್ರ. ಇಲ್ಲಿ ನೋಡಿ ಮೊಬೈಲ್ ಬಿಡಲ್ಲ ಅನ್ಸುತ್ತೆ, ನೋಡೋಣ ಬಾ. ಇವಾಗ ಒಳಗಡೆ ಹೋಗಿದ್ವಾ, ಅದೆಲ್ಲ ಒಂದು ಆರು ಸೀರೆನ ಏಳು ಸೀರೆ ಅಷ್ಟೇ ಇದ್ದವು. ಆಮೇಲೆ ಅದ್ರಲ್ಲೇ ತಗೊಳ್ಳಿ ಅಂದ್ರು. ಅದಕ್ಕೆ ಇನ್ನೊಂದು ಶಾಪ್ ಹತ್ರ ಹೋಗ್ತಿದೀವಿ. ಅದು ಝೂ ಹತ್ರ ಇನ್ನೊಂದು ಶಾಪ್ ಇದೆಯಂತೆ, ಅಲ್ಲಿ ಇವತ್ತು ಬಂದಿದೆ ಸ್ಟಾಕ್ ಎಲ್ಲ, ಹೋಗಿ ನೋಡ್ಕೊಂಡ್ ಬನ್ನಿ ಅಂದ್ರು. ಇಲ್ಲಿ ಖಾಲಿ ಆಗ್ಬಿಟ್ಟಿದ್ಯಂತೆ, ಬೇಗ ಬರ್ಬೇಕಿತ್ತು ಅಂತವ್ರೆ. ಸೊ ಅಲ್ಲಿ ಹೋಗ್ತಾ ಇದೀವಿ ಈಗ. ಇಲ್ಲೊಂದು ಐದು ಸೀರೆ ಒಂದೇ ಒಂದು ನೋಡ್ಕೊಂಡು ಬಂದಿದ್ದೀನಿ. ಫೋನ್ ಮಾಡಿ ಮೇಡಮ್, ಅಲ್ಲೇನಾದ್ರೂ ಇಲ್ಲ ಅಂದ್ರೆ ಇಲ್ಲ ಇತ್ತು, ನೀವು ಅಲ್ಲಿ ನೋಡಿ ಅಲ್ಲೇನಾದ್ರೂ ಇಲ್ಲ ಇದೇ ಚೆನ್ನಾಗಿತ್ತು ಅಂತ ತಗೊಂತೀವಿ ಅಂದ್ರೆ ಫೋನ್ ಮಾಡಿ, ಇದ್ರೆ ಅವೈಲಬಲ್ ಇದ್ರೆ ಅಲ್ಲಿ ತನಕ ಹೇಳ್ತೀವಿ ಅಂತ ಅಂದವ್ರೆ. ನೋಡ್ತೀನಿ, ಅಲ್ಲೊಂದ್ಸರಿ ಹೋಗ್ಬಿಟ್ಟು ನೋಡಿ ಇಲ್ಲೊಂದು ನೋಡ್ಕೊ ಬಂದೀನಿ, ಅದಿದ್ರೆ ಅದೇ ತಗೊಂಡು ಹೋಗೋದಷ್ಟೇ. ನೋಡೋಣ ಬಾ. ಇಲ್ಲಿ ನಾವು ಸೀರೆ ಎಲ್ಲ ತಗೊಂಡಾದ್ಮೇಲೆ ಡ್ರೆಸ್ ಸ್ಟೋರಿಗೆ ಬಂದಿದ್ವಿ. ಒಂದಷ್ಟು ಐಟಮ್ಸ್ ಬೇಕಿತ್ತು, ಅದಕ್ಕೆ ತಗೊಂಡಿದ್ದೀನಿ. ಟೈಮ್ ಆಗ್ಬಿಡುತ್ತೆ ಅಂತ ಯಾವುದೇ ವಿಡಿಯೋ ಎಲ್ಲ ಮಾಡ್ಕೊಂಡಿಲ್ಲ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ತುಂಬ ಚೆನ್ನಾಗಿದ್ದಾವೆ ಐಟಮ್ಸ್ ಎಲ್ಲ. ನೋಡಿ, ಇದೊಂದು ನೋಡಿದ್ದೆ ಆ್ಯಕ್ಚುಲಿ, ಇದು ಇಷ್ಟ ಆಗಿತ್ತು. ಆದರೆ ನನಗೆ ಆಂಜನೇಯ ಜಾಸ್ತಿ ಇಷ್ಟ ಅಂದ್ಬಿಟ್ಟು ಆಂಜನೇಯ ಸ್ವಾಮಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನ ಮನೆಗೆ ಹೋಗಿ ತೋರಿಸ್ತೀನಿ.
Can I have your purse for a second?
ಚೆನ್ನಾಗಿದ್ದಾವೆ.
Can I have your purse for a second?
ಇನ್ನೊಂದಷ್ಟು ಏನೇನೋ ತಗೊಂಡೆ. What
I need to do something.
ನಿಮಗೆ ಒಳ್ಳೇದಾಗ್ಲಿ. ಬೇರೆ ಏನ್ ಬೇಕಂದ್ರೂ ಬನ್ನಿ. ಪರ್ಸಿನ ಹಾಕ್ತೀನಿ ನಾನು. ಕೊಡಿ ಸ್ವಲ್ಪ ಊಟ ಇದೆ.
ಅಣ್ಣ?
ಗಾಡೀಲಿ ತಂದ್ಕೊಡ್ತೀನಿ ನಾನು.
ಹಾಂ, ಹೌದಾ?
ಹಂಗೆ ಕೆಳಗಡೆ ಹೋಗ್ತಾ ಇದೆ ಇಲ್ಲೇ ಮಾತ್ರ.
ಇವೆರಡೇ ಅಲ್ಲ?
ತಟ್ಟೆ ಇಲ್ಲಿದೆ, ಎರಡು ಬಾಕ್ಸ್ ಇಲ್ಲಿದೆ.
ಹಾಂ,
ಆಂಜನೇಯ ಸ್ವಾಮಿ.
ಸರಿ. ಹಾಯ್ ಫ್ರೆಂಡ್ಸ್, ನಿನ್ನೆ ಕೆ ಎಸ್ ಐ ಸಿಗೆ ಹೋಗಿ ಸೀರೆ ತಗೊಬಂದೆ. ಆದರೆ ವೀಡಿಯೋ ಎಲ್ಲ ಅಲ್ಲೆಲ್ಲ ಮಾಡೋದಕ್ಕೆ ಬಿಡೋಲ್ಲ. ಮತ್ತೇನು ಅಂತ ಅಂದರೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಇಲ್ಲ, ಫೋಟೋ ಮಾಡೋ ಫೋಟೋ ತಗೊಳ್ಳೋಂಗೂ ಇಲ್ಲ. ಅದು ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ. ಅದಕ್ಕೆ ಯಾವ್ಯಾವ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ತೋರ್ಸೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ ಈಗ. ಇದು ಒಂದು ಕೆಂಪು ಸೀರೆ. ಮತ್ತೇನು ಅಂತ ಅಂದರೆ ಅಲ್ಲಿ ಆಪ್ಷನ್ನೇ ಇರಲ್ಲ, ಬೇಗ ಬೇಗ ಹೋಗಿ ತೊಗೊಬೇಕು. ನಮಗೆ ಯಾವ ಏನಾದರೂ ನಮಗೆ ಪರ್ಟಿಕ್ಯುಲರ್ ಇದೇ ಕಲರ್ ಬೇಕು, ಇದೇ ಥರ ಬೇಕು ಅಂತ ಏನಾದರೂ ಇದ್ದರೆ ಬೆಳಗ್ಗೆ ನಾಲ್ಕೂವರೆಗೆ ಹೋಗ್ಬಿಟ್ಟು ಕ್ಯೂ ನಿಂತ್ಕೊಂಡ್ಬಿಟ್ಟು ಟೋಕನ್ ಕೊಡ್ತಾರಂತೆ. ಟೋಕನ್ ತಗೊಂಡು ಹತ್ತು ಗಂಟೆಗೇನೋ ಶಾಪ್ ಓಪನ್ ಮಾಡ್ತೀವಿ ಅಂದರು. ಆಮೇಲೆ ಹೋಗಿ ತೊಗೊಬೇಕು. ನಾನು ಹೋಗಿದ್ದೆ ಎರಡು ಗಂಟೆಗೆ.
ಆಮೇಲೆ ಒಂದು ಬಂಡಲ್ ಮುಗಿದ ಮೇಲೆ ಒಂದೊಂದು ಬಂಡಲ್ ಬರುತ್ತಂತೆ ಒಂದೊಂದು ಶಾಪ್ಗೆ. ಆ ಬಂಡಲ್ ಮುಗಿದ ಮೇಲೆ ಮತ್ತೆ ಹೊಸ ಬಂಡಲ್ ಎಲ್ಲ ಓಪನ್ ಮಾಡಲ್ಲಂತೆ ಅವರು. ಅದು ಮುಗ್ದೋದ್ಮೇಲೆ ಖಾಲಿ ಆಗಿದ್ದಾವೆ ಅಂತ ಹೇಳಿ ಕಳಿಸ್ತೀವಿ ಅಂತ ಅಂದರು. ಸೊ ನಾನು ಇರೋರಲ್ಲೇ, ನನಗೆ ಬೇರೆ ಏನೂ ಆಪ್ಷನ್ನೇ ಇರಲಿಲ್ಲ, ತಗೊಳ್ಳೇಬೇಕಿತ್ತು. ಅದಕ್ಕೆ ಇರೋರೆಲ್ಲ ತಗೊಬಂದ್ಬಿಡೋಣ ಅಂದ್ಬಿಟ್ಟು ತಗೊಬಂದೆ. ಮತ್ತು ಸ್ಟಾರ್ಟಿಂಗ್ ರೇಂಜ್ ಬಂದ್ಬಿಟ್ಟು ಕೆ ಎಸ್ ಐ ಸಿಲಿ ಇವಾಗ ಇಪ್ಪತ್ತೊಂದು ಸಾವಿರ, ಇಪ್ಪತ್ತೊಂದು ಸಾವಿರದಿಂದ ಶುರು ಆಗ್ತವೆ. ಮತ್ತು ಇನ್ನೊಂದು ಯಾವುದೋ ಹೊಸ ಥರದ್ದು ಬಂದಿದೆ. ಅದು ಹೆಂಗೆ ಅಂದರೆ ಹಂಚು ಈ ಥರನೇ ಇರ್ತವೆ, ಆದರೆ ಫುಲ್ಲು ಸಣ್ಣ ಫೈಲ್ ಫೋನ್ ಹತ್ರಕ್ಕೆ. ಇದರಲ್ಲಿ ಒಂದು ಇಷ್ಟೇ ಈ ಕೆಳಗಡೆ ಹಂಚು ಕಾಣಿಸ್ತಿದೆ ನೋಡಿ, ಫಸ್ಟ್ ಹಂಚು ಅಷ್ಟೇ ಇರುತ್ತೆ, ಇಷ್ಟೇ ಇಷ್ಟೇ ಒಂದು ಕಾಲು ಇಂಚು, ಕಾಲು ಇಂಚು ಅಲ್ಲ ಅಷ್ಟಿರುತ್ತೆ. ಆ ಸೀರೆಗಳು ಬಂದು ಹದಿನಾರು ಸಾವಿರದಿಂದ ಶುರುವಾಗ್ತಿದ್ದಾವೆ, ಇವಾಗ ಬರ್ತಿದ್ದಾವೆ ಈ ಥರದವು ಅಂತ ಹೇಳಿದ್ರು. ಇವೆಲ್ಲ ನಾರ್ಮಲ್ ಮೈಸೂರು ಸಿಲ್ಕ್ ಸ್ಯಾರಿ, ಮತ್ತು ಬ್ಲೌಸ್ ಎಲ್ಲ ಇಲ್ಲ ಇವಕ್ಕೆ. ನೋಡಿ ಈ ಥರ ಇದೆ, ಗೊತ್ತಲ್ಲ ಇನ್ನೇನು ತೋರಿಸೋದು, <laughs> ಮೈಸೂರು ಸ್ಯಾರಿ ಒಂದೇ ಥರ ಇರ್ತವೆಲ್ಲ. ಇದು ರೆಡ್ ಕಲರು. ಮತ್ತು ನೋಡಿ ಸೆರಗು, ಇದು ಸೆರಗು ಬರುತ್ತೆ. ಫುಲ್ಲೆಲ್ಲ ಓಪನ್ ಮಾಡೋಕ್ಕೆ ಒಂಥರ ಆಗುತ್ತೆ, ಮತ್ತೆ ಮಡ್ಚಕ್ಕೆ ಬರಲ್ವಲ್ಲ ಅದಕ್ಕೆ. ಇದು ಸೆರಗು. ಮತ್ತು ನಾವು ಕೆ ಎಸ್ ಐ ಸಿಲಿ ಸೀರೆ ತೊಗೊಂಡ್ರೆ ಇಲ್ಲಿದೆ ನೋಡಿ ನಂಬರ್, ತೋರಿಸಿಲ್ಲ Soumya. Mysore silk hundred percent pure Mysore silk, ಇದು ಕೆ ಎಸ್ ಐ ಸಿ ಅಂತ ಇದಿರುತ್ತೆ. ಮತ್ತು ಈ ನಂಬರು ಈ ಕಡೆ ತೋರಿಸ್ಬೇಕಾ ನಂಬರು, ಈ ಕಡೆನೋ ಈ ಕಡೆನೋ ಗೊತ್ತಿಲ್ಲ. ಈ ನಂಬರ್ ಇರುತ್ತಲ್ಲ, ಹಾಂ ಇದು ನೋಡಿ ಕೆ ಎಸ್ ಸಿ ಏನೋ ಇನ್ನೊಂದೇನೋ ನಂಬರ್ ಇದೆ, three three seven two nine three seven two. So ಈ ನಂಬರ್ ನಾವೇನಾದರೂ ಕೊಟ್ಟರೆ ಹೋಗ್ಬಿಟ್ಟು ಅಲ್ಲಿ ಈ ನಂಬರ್ ಹೇಳಿದ್ರೆ ಸೀರೆ ನಂಬರು ಸೇಮ್ ಸೀರೆನ ನೇಯ್ ಕೊಡ್ತೀವಿ ಅಂತ ಅಂದರು. ಇದು ಒಂದು ಸೀರೆ. ಮತ್ತು ಈ ಸೀರೆನ ನನ್ನ ತಂಗಿ ತಗೊಂಡ್ಲು ಸೌಮ್ಯ. ಈ ಸೀರೆದು ರೇಟ್ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರ. ಇದಕ್ಕೆ ಹಂಚು ತೋರ್ಸು, ಹಂಚು ಡಿಸೈನ್ ಈ ಥರ ಇದೆ ಡಿಸೈನ್ ಹಂಚು. ಮತ್ತು ಸ್ಯಾರಿ ಕ್ವಾಲಿಟಿ ಎಲ್ಲ ನಿಮಗೆ ಗೊತ್ತಿರುತ್ತೆ. ಅವು ಸೀರೆದು ಇದೇ ಒಂಥರ ಎಲ್ಲ ಉಟ್ಕೊಂಡ್ರೆ ಮೈ ಮೇಲೆ ಒಂದು. ಮತ್ತು ಇದು ಇನ್ನೊಂದು, ಇದೊಂದು ಸೀರೆ, ಇದು ನಾನು ತಗೊಂಡೆ.
ಮತ್ತು ಇನ್ನೊಂದೇನು ಅಂತ ಅಂದರೆ, ಇವಾಗ ಕೆ ಎಸ್ I ಸಿಲಿ ಸೀರೆದು ಪ್ರೈಸ್ ಹೆಂಗೆ ಡಿಫ್ರೆನ್ಸ್ ಆಗುತ್ತೆ ಅಂತ ಅಂದರೆ ಹಂಚ್ ಮೇಲೆ ಅಷ್ಟೇ. ಯಾಕೆಂದ್ರೆ ನಾನು ಕೇಳಿದೆ ಅಲ್ಲಿ ಅಂಗಡೀಲಿ, ಇದಕ್ಕೆ ಅಷ್ಟೊಂದೇನಕ್ಕೆ, ಅದು ಏನಕ್ಕೆ, ಏನು ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ವ ಬಟ್ಟೆದು ಅಂತ ಕೇಳಿದ್ಕೆ, ಸೀರೆದು ಕ್ವಾಲಿಟಿ ಎಲ್ಲ ಒಂದೇ ಇರುತ್ತೆ, ಏನು ಚೇಂಜ್ ಇರಲ್ಲ. ನಮ್ದು ಇಲ್ಲಿ ಹಂಚಿರುತ್ತಲ್ಲ, ಹಂಚ್ ಮೇಲೆ ಅಷ್ಟೇ ಅದು ಪ್ರೈಸ್ ಡಿಫ್ರೆನ್ಸ್ ಆಯ್ತಾ ಹೋಗುತ್ತೆ ಅಂತ ಹೇಳಿದ್ರು. ಇವಾಗ ನೋಡಿ, ಇದು ಒಂದು ಸ್ವಲ್ಪ ದೊಡ್ಡದಿದೆ. ಈಗ ನಾನು ರೆಡ್ ಸೀರೆ ತೋರಿಸಿದ್ನಲ್ಲ ನನ್ನ ತಂಗಿದು, ಅದಕ್ಕಿಂತ ಇದು ಸ್ವಲ್ಪ ದೊಡ್ಡದಿದೆ. ಈ ಥರ ಇದೆ ಡಿಸೈನ್, ಈ ಥರ. ಇನ್ನೇನಿಲ್ಲ, ಮಾಮೂಲಿ. ಈ ಕಡೆ ಸೆರಗು, ಇದು ಸೆರಗು. ಇಲ್ಲೂ ನಂಬರ್ ಇದೆ ನೋಡಿ, ಇದು ನಂಬರು. ಇಷ್ಟನೇ. ಇದು ಕಲರು, ಇದು ಯಾವ ಕಲರ್ ಅಂತಾರೆ ಸೌಮ್ಯ ಗೊತ್ತಿಲ್ಲ, ಬ್ರೌನಾ
ಅದರ ಟ್ಯಾಗಲ್ಲಿ ಇರ್ಬೋದು ನೋಡು.
ಏನು ಕಲರ್? ಇದರಲ್ಲಿ ಏನಿದೆ? Body shade ninety five, border shade number ಗೊತ್ತಿಲ್ಲ, ಸ್ಯಾರಿ ನಂಬರ್, ಓ ಇಲ್ಲಿ ನಂಬರ್ ಇದೆ, ಸ್ಯಾರಿ ನಂಬರ್ ಇಲ್ಲಿದೆ, ಇಲ್ಲಿರುತ್ತಲ್ಲ ಆ ನಂಬರ್ ಇದರಲ್ಲಿರುತ್ತೆ. ಕಲರು ಗೊತ್ತಾಯ್ತಾ ಇಲ್ಲ ನನಗಿಲ್ಲಿ ಕಲರ್. ಇದು ನಾವು ಏನಂತೀವಿ ಇದಕ್ಕೆ, ಸಿಮೆಂಟ್ ಕಲರ,
ಸಿಮೆಂಟ್ ಅಲ್ಲ, ಒಂಥರ ಬ್ಲೂ ಅನ್ಬೋದು.
ಬ್ಲೂ, ಬ್ಲೂ ಆದರೆ ಒಂಥರ ಬ್ಲೂ
ಒಂಥರ ಸಿಮೆಂಟು ಬ್ಲೂ ಮಿಕ್ಸ್ ಮಾಡಿದ್ರೆ ಬರೋ ಬ್ಲೂ ಅನ್ಸುತ್ತೆ.
ಆ ಥರ. ಹ್ಞೂ ಸೊ ಈ ಸೀರೆಗೆ ನಾನು ನಲ್ವತ್ತೆರಡು ಸಾವಿರ ಕೊಟ್ಟೆ. ಇದಕ್ಕೆ ನಲ್ವತ್ತೆರಡು ಸಾವಿರ. ಏನಕ್ಕೆ ಅಂದರೆ ಇದು ಏನೋ ಹಂಚೆಲ್ಲ ಸ್ವಲ್ಪ ಡಿಸೈನ್ ಇದೆ, ಸ್ವಲ್ಪ ದೊಡ್ಡದಿದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ಯಾರಾದ್ರೂ ಯಾವ ಥರನಾದರೂ ಇದೇ ಥರ ಕಲರ್ ಬೇಕು, ಅದೇ ಬೇಕು ಅಂತ ಏನಾದರೂ ಪರ್ಟಿಕ್ಯುಲರಾಗಿ ಹೋದರೆ ಮುಂಚೆನೇ ಹೋಗ್ಬಿಟ್ಟು ಒಂದು ನಾಲ್ಕು ಗಂಟೆ ಐದು ಗಂಟೆಗೇ ಬೆಳಗಿನ ಜಾವ ಕರೆಕ್ಟು ಕ್ಯೂ ನಿಂತ್ಕೊಂಡ್ಬಿಟ್ಟು ಟೋಕನ್ ತೊಗೊಂಬಿಟ್ಟು ತಗೊಳ್ಳಿ.
ಹೋದರೆ ಹ್ಞೂ ಬೆಳಗಿನ ಜಾವ ಒಂದು
ನಾನು ಒಂದು ಒಂದಕ್ಕೆ ಹೋದೆ, ಮೇಯ್ನು ಮೈಸೂರು ಸಿಲ್ಕ್ ಅದು ಫ್ಯಾಕ್ಟ್ರಿ ಇರುತ್ತಲ್ಲ ಅಲ್ಲಿಗೆ ಹೋದೆ. ಅಲ್ಲಿ ಹೋದಾಗ ಬರೀ ಐದೇ ಸೀರೆ ಇತ್ತು ಅಂಗಡೀಲಿ, ಐದೇ ಸೀರೆ ಇತ್ತು. ಐದರಲ್ಲೇ ಸೆಲೆಕ್ಟ್ ಮಾಡಬೇಕು ಮೇಡಮ್ ಅಂದೆ. ನಾನು ಅದು ಮುಗಿದ ಮೇಲೆ ತಗೊತೀನಿ ಬಿಡಿ, ಇನ್ನೊಂದು ಬಂಡಲ್ ಓಪನ್ ಮಾಡಿದ್ಮೇಲೆ ಅಂದೆ. ಅವರು ಇಲ್ಲ, ಇವಾಗ ಬೇರೆ ಬಂಡಲೆಲ್ಲ ಓಪನ್ ಮಾಡ್ ಮಾಡಲ್ಲ, ಒಂದು ಬಂಡಲ್ ಮುಗಿದ್ರೆ ಅಷ್ಟೇ, ಮತ್ತು ಒಂದೊಂದು ಕಡೆ ಒಂದೊಂದು ಬಂಡಲ್ ಬರುತ್ತೆ, ಡೈಲಿನೂ ಬರಲ್ಲ ಅಂತ ಹೇಳಿದ್ರು. ಸೊ ಅದೆಲ್ಲ ನೋಡಿಕೊಂಡು ವಿಚಾರಿಸ್ಕೊಂಬಿಟ್ಟು ತೊಗೊಬೇಕು. ಆಮೇಲೆ ಅದಾದಮೇಲೆ ಇದೊಂದು, ಇದು ನಾನೇ ತಗೊಂಡೆ. ಈ ಥರ ಇದೆ. ನನ್ನ ಮಕ್ಕಳು ಮೇಲುಗಡೆ ಆಟ ಆಡ್ತವ್ರೆ, ಚಿರು ಮತ್ತು ಮಿತು ಮೇಲೆ ಬಂದವ್ರೆ. ಇದು
ಪಾಪಡ್ತಾನೆ.
ಎಷ್ಟು ಶೈನ್ ಇರುತ್ತಲ್ಲ ಮೈ ಮೇಲೆ ಹಿಂಗೆ ಹಾಕ್ಕೊಂಡ್ರೆ ಪಳಪಳ ಅಂತ. ಇದು ಒಂಥರ ಗ್ರೀನ್, ಲೈಟ್ ಗ್ರೀನ್ ಕಲರು. ಇದಕ್ಕೆ ಹಂಚು ನೋಡಿ ಈ ಥರ ಇದೆ, ಹಂಚು ಡಿಸೈನ್ ಹಿಂಗೆ ಅಷ್ಟೇ ನೋಡಿ ಸೇಮ್. ಮತ್ತು ಬೇರೆದೆಲ್ಲ ಏನೂ ಚೇಂಜ್ ಇರಲ್ಲ, ಸೆರಗು.
ಇದು ಸರಿ ಅಷ್ಟೇ. ಇದು ನಂಬರ್ ಇಲ್ಲಿದೆ ನೋಡಿ, ಇಲ್ಲಿದೆ ನಂಬರ್. ಸೊ ಇಷ್ಟೇ ಸದ್ಯಕ್ಕೆ ನಾನು ತಂದಿದ್ದು.
ಪೇಮೆಂಟ್.
ಇದಕ್ಕೆ ಫಸ್ಟದಕ್ಕೆ ಇಪ್ಪತ್ತೊಂದು ಸಾವಿರ ಅಲ್ವಾ, ಇದಕ್ಕೆ ನಲ್ವತ್ತೆರಡು ಕೊಟ್ಟೆ. ಇದಕ್ಕೂ ಹೇಳ್ತೀನಿ, ಕಮೆಂಟ್ ಮಾಡಿ, ಕಮೆಂಟಲ್ಲಿ ಆನ್ಸರ್ ಮಾಡ್ತೀನಿ ಇದಕ್ಕೆ ಎಷ್ಟು ಕೊಟ್ಟೆ ಅಂತ ಅಂದ್ಬಿಟ್ಟು. ಇದು ಸೊ ಇಷ್ಟೇ ಫ್ರೆಂಡ್ಸ್, ಮೂರೇ ಸೀರೆ ತೊಗೊಂಡಿದ್ದು. ನೋಡೋಣ ಆಮೇಲೆ ನೆಕ್ಸ್ಟು ಇನ್ನೊಂದು ಸರಿ ಹೋದಾಗ ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಏನು ಜಾಸ್ತಿ ಆಪ್ಷನ್ಸೇ ಇರಲಿಲ್ಲ, ಒಂದು ಹದಿನೈದು ಇಪ್ಪತ್ತು ಸೀರೆ ಇದ್ವೇನೋ ಅಷ್ಟೇ. ಅದರಲ್ಲೂ ಈಗ ಇದು ಬಿಟ್ಬಿಟ್ರೆ ಇನ್ನೊಬ್ರು ಕಾಯ್ಕೊಂಡು ನಿಂತ್ಕೊಳ್ಳೋರು, ಇದು ಬೇಡವಾ ಮೇಡಮ್ ನಿಮಗೆ, ನಾವು ತೊಗೊಂಬಿಡೋಣ ತೊಗೊಂಬಿಡೋಣ ಅಂದ್ಬಿಟ್ಟು. ಸೊ ನಿಂತ್ಕೊಂಡು ಯೋಚನೆ ಮಾಡೋಣ ತಡಿ ಹಂಗೆ ಹಿಂಗೆ ನಂಗೆ ಏನು ಆಪ್ಷನ್ನೇ ಇರಲ್ಲ. ಸೊ ಅದರಿಂದ ಬೇಗ ಬೇಗ ತಗೊಬಂದ್ಬಿಟ್ಟೆ, ಅಷ್ಟೊಂದು ಯೋಚನೆ ಮಾಡೋಕ್ಕೆ ಹೋಗಿಲ್ಲ, ಸಿಕ್ಕಿದ್ದು ಓಕೆ ಅಂತ ಅಂದ್ಬಿಟ್ಟು ಇಷ್ಟೇ. ಸೊ ಈ ಮೂರು ಸೀರೆಯಲ್ಲಿ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸೊ ಇಷ್ಟೇ ಫ್ರೆಂಡ್ಸ್, ನನ್ನ ಕೆ ಎಸ್ I C ಸೀರೆ ತೊಗೊಂಬರಕ್ಕೆ ಹೋಗಿದ್ದಂಥ ವ್ಲಾಗು. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ಈ ಮೂರು ಸೀರೆಯಲ್ಲಿ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸೊ ಮುಂದಿನ ವೀಡಿಯೋ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.